ನವ್ಯ, ಫೇಸ್ ವಾಶ್ ಮಾಡ್ದಾ? ಹಾಂ ಆಂಟಿ, ಮಾಡಿದ್ದೀನಿ. ನಡಿ, ತಿಂಡಿ ತಿನ್ನು. ನನ್ಗೆ ಬೇಡಿ. ಯಾಕೆ ಬೇಡ ಅಂತೀಯಾ? ಸ್ಕೂಲ್ಗೆ ಹೋಗಲ್ವಾ? ಹೋಗ್ತೀನಿ. ತಿಂಡಿ ತಿಂದಾನೆ ಹೋಗ್ತೀಯಾ? ನಡಿ ನೀನು. ನಂಗೆ ಹಸ್ವಿಲ್ಲ, ನಂಗೆ ಬೇಡ ಅಂತ ಹೇಳ್ತಾ ಇಲ್ಲ ನಿಮಗೆ. ನನ್ಗೆ ಬೇಡ ಅಂದ್ರೆ ಬಲವಂತ ಮಾಡಬೇಡಿ ನೀವು. ನವ್ಯ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ನೋಡು, ಈ ಥರ ಎಲ್ಲ ಆಡ್ಬಾರ್ದಪ್ಪ. ನೋಡಿ ನೀನು. ಆಂಟಿ, ನಿಜಕ್ಕೂ ನೀವು ಈ ಥರ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಯಾಕಪ್ಪ, ನಾನೇನು ಮಾಡಿದೆ? ಸಾಕು ಸುಮ್ಮನಿರ ಆಂಟಿ, ನಿಮ್ಮ ನಾಟಕಗಳೆಲ್ಲ ನೋಡಿ ನೋಡಿ ಸಾಕಾದಂಗಾಗದೆ ನಮಗೂ. ಏನು ನವ್ಯ, ಏನು ಈ ಥರ ಎಲ್ಲ ಮಾತಾಡ್ತೀಯಾ ನೀನು? ನಾನೇನು ಮಾಡಿದೆ? ನಿಜಕ್ಕೂ ತುಂಬ ಜಾಸ್ತಿ ಆಯ್ತು ನಿಂದು. ನಾನೇನು ಮಾಡಿದೆ ನಿನಗೆ? ಅಲ್ಲ ಆಂಟಿ, ನನ್ನ ಫೋನಲ್ಲಿ ಮಾತಾಡೋ ವಿಷಯನ ಯಾರಿಗೂ ಹೇಳ್ಬೇಡಿ ಅಂತ ನಾನು ಹೇಳ್ತಿಲ್ವಾ? ಯಾಕೆ ಚಿಕ್ಕಪ್ಪನ ಹತ್ರ ಹೇಳಿದ್ರಿ? ಹಾಂ, ಯಾಕೆ ಹೇಳಿದ್ರಂಟಿ? ಎಷ್ಟು ನಂಬಿದೆ ಗೊತ್ತಾ ನಾನು? ನೋಡಿ ಯಾವ ಥರ ಹೇಳ್ಬಿಟ್ರಿ ಅಂತ. ನೀವು ಚಿಕ್ಕಪ್ಪನಿಗೆ ಹೇಳ್ದಾನೆ ಅವ್ರಿಗೇನು ಗೊತ್ತಾಯ್ತು? ಹಾಂ, ಅದು ಚಿನ್ನು, ಸಾಕು ಸುಮ್ಮನಿರಂಟಿ. ಯಾಕಂಟಿ ಹೇಳಿದ್ರಿ? ಈಗ ಹೊಡೆದು ಸಾಯಿಸ್ಲಿ ಅಂದ್ಬಿಟ್ಟು ನಮ್ಮ ಅಪ್ಪನ ಗೊತ್ತಾದ್ರೆ ಯಾವ ಥರ ಹೊಡಿತಾರೆ ಗೊತ್ತಾ? ನೋಡು ನವ್ಯ, ನಾನು ಚಿಕ್ಕಪ್ಪನ ಹತ್ರ ಮಾತಾಡ್ತೀನಿ, ಭಾವನ ಹತ್ರ ಹೇಳ್ಬೇಡಿ ಅಂದ್ಬಿಟ್ಟು. ಅಪ್ಪನ ಹತ್ರ ಹೇಳ್ದಂಗೆ ನಾನು ಮಾಡ್ತೀನಿ. ಆದರೆ ನೀನು ತುಂಬ ಚೆನ್ನಾಗಿ ಓದ್ಕೋಬೇಕು, ಸರಿನಾ? ಯಾಕೆ ನೀನು ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಹಾಂ, ಟೆಸ್ಟಲ್ಲೆಲ್ಲ ಅಷ್ಟೊಂದು ಕಮ್ಮಿ ನಂಬರ್ ತೆಗ್ದಿದ್ಯಾ? ಕಮ್ಮಿ ನಂಬರ್ ಏನು, ಖಾಲಿ ಪೇಪರ್ ಕೊಟ್ಬಿಟ್ಟು ಬಂದಿದ್ಯಲ್ಲ, ಆ ಥರ ಚಂದನಾ? ಹಾಂ ಹೇಳು, ಅಷ್ಟು ಚೆನ್ನಾಗಿ ಓದ್ತಿದ್ದವಳು ನೀನು, ಏನಾಯ್ತು ನಿನಗೆ? ಮತ್ತೆ ಹೇಳ್ಬಾರ್ದಾಗಿತ್ತು ಅಂದರೆ ಅಕಸ್ಮಾತ್ ನಿಮ್ಮ ಅಪ್ಪನಿಗೆ ಗೊತ್ತಾದಾಗ ಏನಂತಾರೆ ಹೇಳು? ನೋಡಿ ಹೇಳಿಲ್ಲ ಇವರು, ಎಲ್ಲ ಮುಚ್ಚಿಟ್ಟಿದ್ದಾರೆ ಅಂತ ನಮಗೆ ತಪ್ಪು ತಿಳ್ಕೊಳ್ಳಲ್ವಾ? ಹಾಂ ಹೇಳಪ್ಪ, ಆ ವಿಷಯಕ್ಕೋಸ್ಕರ ನಾನು ಹೇಳಿದ್ದು. ನಿಮ್ಮ ಟೆಸ್ಟಲ್ಲಿ ನಂಬರ್ ಕಮ್ಮಿ ತೆಗ್ದಿದ್ದಕ್ಕೆ ನಾನು ಫೋನಲ್ಲಿ ಮಾತಾಡ್ತಿದ್ದ ವಿಷಯನ ಹೇಳಿದ್ದು ನಾನು, ಸರಿನಾ? ಅದಕ್ಕೆ ಯಾಕೆ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ಆಂಟಿ, ನಾನು ಅವತ್ತೇ ಸಾರಿ ಕೇಳಿದೆ ತಾನೇ, ಇನ್ನೊಂದ್ಸತಿ ಆ ಥರ ತಪ್ಪು ಮಾಡೋದಿಲ್ಲ ಅಂದ್ಬಿಟ್ಟು. ಇನ್ನೊಂದ್ಸತಿ ನೀವು ನನಗೆ ಏನು ಹೇಳಕ್ಕೆ ಬರಬೇಡಿ ಕಣ ಆಂಟಿ, ನೀವು ನನಗೇನು ಹೇಳ್ಬೇಡಿ. ಅಲ್ಲ ಕಣಪ್ಪ, ಯಾಕೆ ಹಿಂಗೆ ಆಡ್ತಿದ್ಯಾ? ಸರಿ ಆಯಿತು, ನಾನು ಏನು ನಿನ್ನ ಹತ್ರ ಹೇಳಲ್ಲ. ತಿಂಡಿ ತಿನ್ನಡಿ ನೀನು. ನಂಗೆ ಬೇಡ ಆಂಟಿ, ನಾನು ಹೊಟ್ಟೆಯಲ್ಲಿ ನಾನು ಹೊಸ್ದಾಗ ತಿನ್ನಕ್ಕೆ ಗೊತ್ತು ನನಗೆ. ಹೋಗಿ ನೀವು. ನಾವು ನಿಜಕ್ಕೂ ನಿಮ್ಮನ್ನ ತುಂಬ ನಂಬಿದೆ ನಾನು, ಈ ಥರ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಏನೇ ನಿನ್ನ ಮಾತನಾಡ್ತಾ? ನೀನು ಏನು ಮಾಡಿದ್ರು ನೋಡ್ಕೊಂಡು ಸುಮ್ಮನಿರ್ಬೇಕಾ ನಾನು? ಹೇಳ್ಬಾರ್ದಾ? ಹಾಂ, ನಾಳೆ ದಿನಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನಾನು ಬೈಸ್ಕೊಳ್ಳ, ನಾನು ಗುಸ್ಕೊಳ್ಳ? ಏನಕ್ಕೆ ನೀನು ಇಷ್ಟು ದಿನ ಹೇಳಿಲ್ಲ ಅಂದ್ಬಿಟ್ಟು ಎಷ್ಟು ಬೈತು ಗೊತ್ತಾ ನಿಮ್ಮ ಚಿಕ್ಕಪ್ಪ? ಏನಿಂಗ್ ಆಡ್ತಾ ಇದೀಯ ನೀನು ನವ್ಯ? ಇದೆಲ್ಲ ಸರಿಲ್ಲ ಕಣೋ, ಯಾಕೆ ಹಿಂಗೆ ಆಡ್ತಾ ಇದೀಯಾ? ಮಾಡ್ತಿರೋ ತಪ್ಪು. ಓದೋ ಟೈಮಲ್ಲಿ ಓದ್ದಾನೆ ಫೋನು ಅದು ಇದು ಅನ್ಕೊಂಡು ಏನೇನೋ ತಲೆಗೆಡ್ಸ್ಕೊಂಡ್ರೆ ಜೀವನ ಹಾಳಾಗುತ್ತೆ. ಏನು ಅನ್ಕೊಂಡಿದ್ದೀಯ ನೀನು? ನೀನು ಇಲ್ಲ ಈವಾಗಲ್ಲ ನೀನು ಅದೆಲ್ಲ ಆಡೋದು. ಏಕೆ ನಾವೆಲ್ಲ ಇಲ್ವಾ? ನೀನು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ತೀವಿ ಏಜಿಗೆ ಬಂದ್ಮೇಲೆ. ಇವಾಗಲೇ ಏನಕ್ಕೆ ನಿಂಗೆ ಅದೆಲ್ಲ? ಹಾಗಾದ್ರೆ ನೀವು ಚಿಕ್ಕಪ್ಪನ ಲವ್ ಮಾಡ್ಬಿಟ್ಟು ಮದುವೆ ಆಗಿರ್ತಾನೆ? ಹಾಂ, ಅದಕ್ಕೆ ನೀನು ಹೋಗ್ತೀಯ ಇವಾಗಲೇ? SSLCಗೆ ಲವ್ ಮಾಡ್ಬಿಟ್ಟು ಮದುವೆ ಆಗ್ತೀಯಾ? ಏನು ಹಿಂಗೆ ಅಂತಿದ್ದೀನಿ ನೀನು ನವ್ಯ? ಹಾಂ, ನೀನು ಸರಿಯಾಗಿ ಮಾತಾಡ್ತಿದೀಯಾ ಬಿಡು. ಈ ವಯಸ್ಸಿಗೆ ನಿನ್ಗೆ ಇದೆಲ್ಲ ಬೇಕಾ ನಿನಗೆ? ನೀನು ಓದಿ ಒಳ್ಳೆ ಭವಿಷ್ಯ ಕಟ್ಕೊಳ್ಳಲ್ವಾ ನೀನು? ಕೆಲಸ ತಗೊಳ್ಳಲ್ವಾ? ಚೆನ್ನಾಗಿರಲ್ವಾ ನೀನು? ಏನು ಅನ್ಕೊಬಿಟ್ಟಿದ್ಯಾ? ಏನು ಹುಡುಗರು ಎಲ್ಲ ಒಳ್ಳೆಯವರೇ ಇರ್ತಾರಾ? ನೀನು ಯಾರನ್ನ ಏನು ಹೇಳ್ತಾ ಇದ್ದೀನಿ ನನಗೆ ಸ್ವಲ್ಪ ಅರ್ಥ ಆಗ್ತಿಲ್ಲ. ಅಂದ್ರೆ ನೀನು ಯಾರೋ ಪ್ರೀತಿ ಮಾಡಿದ್ಯಾ? ಆ ಆಂಟಿ, ನಾನು ಪ್ರೀತಿಸ್ತೀನಿ. ಹಾಂ, ಏನು ಹೇಳ್ತಿದ್ದೀನಿ ನವ್ಯ ನೀನು? ಹ್ಞೂ ಆಂಟಿ, ನಾನು ಸರತ್ತನ ಹುಡುಗನ ಇಷ್ಟಪಟ್ಟಿದ್ದೀನಿ. ವಾಟ್? ಏನು ತಲೆ ಕೆಟ್ಟಿದ್ಯಾ ನಿನಗೆ? ಹೇಯ್, ಏನು ಮಾತಾಡ್ತಾ ಇದೀಯ ನೀನು? ನಿನ್ನ ವಯಸ್ಸೇನು? ನಿನ್ನ ಏನು ಕಾಮನ್ ಸೆನ್ಸ್ ಇದೆ ನಿನಗೆ? ಅಲ್ಲ ಕಣೆ, ಇನ್ನು SSLC ನೀನು. ಏನು ಹಿಂಗೆ ಆಡ್ತಾ ಇದೀಯಾ? ಗೊತ್ತು ತಾನೇ ಅಲ್ಲಿ ವಿವಾಹ ಎಲ್ಲ ಹಾಕೋಂಗಿಲ್ಲ. ನನಗೂ ಗೊತ್ತು ಆಂಟಿ, 18 ವರ್ಷ ಆಗಬೇಕು ಹುಡುಗಿರ್ಗೆ ಅಂತ. 18 ವರ್ಷ ಆಗಗಂಟ ನಾನು ಓದ್ತೀನಿ. 18 ವರ್ಷ ಆದಮೇಲೆ ಅವನಿಗೆ ಮದುವೆ ಆಗೋದು ನಾನು. What non sense! ಯಾರವನು? ಯಾರವನು ಹೇಳು? ಅದು ಆಂಟಿ ಸರತ್ ಅಂತ ಹೇಳಿದ್ನಲ್ಲ ನಾನು ಅವತ್ತು, ಅವನ್ನ ಇಷ್ಟಪಟ್ಟಿದ್ದೀನಿ. ಯಾರು ಅವನು? ಯಾರು ಅಂತ? ಅದೇ ಸೆಕೆಂಡ್ PUC ಓದ್ತಾನೆ, ಇದೇ ಊರು. ಎಲ್ಲಿರೋದು ಅವ್ರ ಮನೆ? ಅವ್ರ ಮನೆ ಅಲ್ಲಿ ಹೈಸ್ಕೂಲ್ ಹತ್ರನೇ. ಇನ್ನು ನವ್ಯ, ನಿನ್ನ ಲೈಫ್ನೇ ಹಾಳು ಮಾಡ್ಕೋತಾ ಇದೆಯಾ? ಏ, ಈ ಸಲ ನಿನ್ನ SSLC ಕಣೆ, ಚಂದ ಓದು ನೋಡು. ಈ ಥರ ಎಲ್ಲ ಲವ್ ಅದು ಇದು ಅಂತ ಜೀವನ ಹಾಳು ಮಾಡ್ಕೋಬಾರ್ದು ನವ್ಯ. ಯಾಕೆ ನಿನ್ಗೆ ಯಾರು ತಲೆಗೆಡ್ಸ್ತೋರು ಇಷ್ಟೆಲ್ಲ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ನೋಡಿ ಆಂಟಿ, ನನ್ಗೆ ಅವ್ನು ಕಂಡ್ರೆ ಇಷ್ಟ ಅಷ್ಟೇ, ಇನ್ನೇನು ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಅದಕ್ಕೆ ಟೆಸ್ಟಲ್ಲಿ ಏನೋ ಬರೀದಾನೆ, ಖಾಲಿ ಹಾಳೆ ಕೊಟ್ಟಿರೋದ ನೀನು? ಅವನಿಂದ ನಿನ್ನ ಲೈಫ್ ಹಾಳು ಮಾಡ್ಕೊಳ್ತಾ ಇದೀಯ ನೀನು?
ಸರಿ, ನೀನು ಓದ್ಬೇಕು ತಾನೆ ಚೆನ್ನಾಗಿ. ನೀನು ಏನಕ್ಕೆ ನೀನು ಓದ್ತಾ ಇಲ್ಲ? ಏನಿದೆಲ್ಲ ನಿಂದು ನವ್ಯ? ಅಪ್ಪನ ಗೊತ್ತಾದ್ರೆ ಬಿಡ್ತಾರೆ ನಿನ್ನ, ಸರಿಯಾಗಿ ಬಿಡ್ತಾರೆ ಅಷ್ಟೇ ನಿನಗೆ. ಏನು ಹಿಂಗೆ ಆಡ್ತಾ ಇದೆಯೋ ನೀನು? ಇದೆಲ್ಲ ಸರಿಯಿಲ್ಲ ಕಣಪ್ಪ. ನೋಡು ನವ್ಯ, ನಾನು ಹೇಳ್ತೀನಿ ಕೇಳು. ನಾನು ಯಾರ ಮಾತು ಕೇಳೋದಿಲ್ಲ ಆಂಟಿ. ಇವಾಗ ನೀವು ಹೆಂಗೆ ಮಾದೇವಪ್ಪನ ಲವ್ ಮಾಡಿ ಮದುವೆ ಆದ್ರಿ, ಹಂಗೆ ನನಗೂ ಸರತ್ ಕಂಡ್ರೆ ಇಷ್ಟ. ನಾನು ಮದುವೆ ಆದ್ರೆ ಅವನೇ ಆಗೋದು. ಮದುವೆ ಮಾಡ್ತಿದ್ವ ನಿನಗೆ? ಏನು ಹಿಂಗೆ ಆಡ್ತಾ ಇದೆಯಾ ನೀನು? ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಜನ ಗೊತ್ತಾದ್ರೆ ಎಷ್ಟು ಆಡ್ಕೊಳ್ತಾರೆ ಗೊತ್ತಾ? ಹಾಂ, ಏನು ಈ ವಯಸ್ಸಿಗೆ ಈ ಥರ ಎಲ್ಲ ಬುದ್ಧಿ ಕಲ್ತಿದೆ ಹುಡುಗಿ ಅಂತ ಎಷ್ಟು ಆಡ್ಕೊಳ್ತಾರೆ. ಏನು ಹಿಂಗೆ ಮಾತಾಡ್ತಾ ಇದೆಯಾ ನವ್ಯ? ಅಲ್ಲ, ಚಿಕ್ಕಪ್ಪನಿಗೂ ನಿಮ್ಮ ಅಪ್ಪನಿಗೂ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರ ನಿನ್ನ? ಏನು ಹಿಂಗೆ ಆಡ್ತಾ ಇದೆಯಾ ನೀನು? ನೋಡಿ ಆಂಟಿ, ನನ್ನ ಮದುವೆ ಅಂತ ಆದರೆ ಸರತ್ನೆ ಆಗೋದು. ಸರಿಯಪ್ಪ, ಇದು ಓದೋ ಟೈಮ್ ನಿಂದು, ಓದು. ಆಮೇಲೆ ಏನಾದರೂ ಆಗಲಿ. ಫಸ್ಟ್ ಇವಾಗ ಚೆನ್ನಾಗಿ ಓದ್ಬೇಕಲ್ವ ನೀನು? ಇಷ್ಟೊಂದು ತಲೆಗೆಡ್ಸ್ಕೊಂಡ್ರೆ ಹೇಗೆ ನೀನು? ಹಾಂ, ಏನು ಸ್ವಲ್ಪನಾದ್ರೂ ಭಯ ಇದೆಯಾ ನಿನಗೆ? ನೋಡಿ ಯಾವ ಥರ ಮಾತಾಡ್ತಾ ಇದೆಯಾ. ಈ SSLCಗೆ ಲವ್ ಅಂತ ಅನ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಹುಡುಗರನ್ನ ನಂಬೇಡ. ಏನಾದರೂ ಅವನು ಕೆಟ್ಟ ಹುಡುಗಾಗಿ ನಿನಗೆ ನಿನ್ನ ಜೀವನ ಹಾಳು ಮಾಡ್ಬಿಟ್ರೆ ಏನು ಮಾಡೋದು? ಏನು ಹಿಂಗೆ ಕಂಗಾಡ್ತಾ ಇದೆಯಾ ನೀನು? ಬೇಡ ನವ್ಯ, ಈ ಥರ ಎಲ್ಲ ಆಟ ಮಾಡಬಾರ್ದಪ್ಪ. ನೋಡು, ನಾವೇನು ಬೇರೆಯವರಲ್ಲ, ನಾವು ನಿಮ್ಮ ಹಿತೈಷಿಗಳು, ನಿನ್ಗೆ ಒಳ್ಳೇದು ಬಯಸೋದು ಅಲ್ವಾ? ಯಾಕಪ್ಪ ಈ ಥರ ಎಲ್ಲ? ಬೇಡ ಕಣೋ. ನೋಡು, ಅದಕ್ಕೊಂದು ಟೈಮ್ ಅಂತ ಬರುತ್ತೆ, ಅವಾಗೆಲ್ಲ ಪ್ರತಿಯೊಂದು ಆಗುತ್ತೆ. ಅದಕ್ಕೆ ಇವಾಗಲೇ ಲೈಫ್ ಹಾಳು ಮಾಡ್ಕೋಬೇಡ. ನೋಡು, ಟೆಸ್ಟಲ್ಲಿ ಎಷ್ಟೊಂದು ಕಮ್ಮಿ ನಂಬರ್ ಬಂದಿದೆ ನಿನಗೆ. ಯಾಕೆ ಹಿಂಗೆ ಆಡ್ತಾ ಇದೀಯಾ? ಏನಂತ ಇವಳಿಗೆ? ಅಕ್ಕ, ಏನೇನೋ ಹೇಳ್ತಾ ಇದ್ದಾಳ ಅಕ್ಕ, ನನಗಂತೂ ಭಯ ಆಗ್ತಾ ಇದೆ. ಏ ಏನೇನವೇ? ಏನಮ್ಮ? ಅಲ್ಲ, ಏನು ಹೇಳ್ತಾ ಇದೆಯಲ್ಲ? ನಾನು ಕೇಳಿಸ್ಕೊಂಡೆ. ಅಲ್ಲಕನ್ನ ರಶ್ಮಿ, ಈ ವಯಸ್ಸಲ್ಲಿ ಇದಕ್ಕೆ ಏನು ಬಂದಿರೋದು ಕೇಳು. ಇದಕ್ಕೆ ಇದ್ರ ಬಾಯಲ್ಲಿ ಮುನ್ನಾಕ ಈ ವಯಸ್ಸಲ್ಲಿ ಅಟೆ ಲವ್ಲೆ ನಿನಗೆ? ಹಾಂ, ಹೊಡೆದ್ರೆ ಕ್ಯಾಪಾಲ್ಕೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಯಾಕೆ ಹೊಡಿತೀರಿ ನನಗೆ? ಯಾಕೆ ಹೊಡಿತೀರಿ? ಓ, ಮಾತಾಡೋ ನೋಡಿ ತಿರ್ಗಾ ಹೆಂಗೆ ಬಿಡ್ತೀನಿ ಬಾಯಿ ಮ್ಯಾಕ್ ನಿನಗೆ. ಯಾವ ಲವ್ ನಿನಗೆ ಈ ವಯಸ್ಸಿಗೆ? ಓ, ಏನು ಆಟ ಮಾಡ್ಕೊಂಡಿದ್ಯಾ ನೀನು? ಹಾಂ, ಏನು ಸದ್ರ ಅನ್ಕೊಂಡಿದ್ಯಾ? ಅಪ್ಪನ ಗೊತ್ತಾರ ಬಿಟ್ಟದ ನಿನ್ನ. ನೋಡಿ ಆ ಬುದ್ಧಿ ಕಲ್ತಾಳೆ. ಈ ವಯಸ್ಸಲ್ಲಿ ಬೇಕು ಇವೆಲ್ಲವ ಲವ್ವು ಪಾವು ಇವೆಲ್ಲವ. ನೀನು ಹೇಗಿತ್ತಿಗೆ ಎಷ್ಟು ಬೆಂಕಿ ಇಕ್ಕ ನಿನ್ನ. ಹಾಂ, ಹೆಂಗಾಡ್ತಾಳೆ ನೋಡು, ಚೆನ್ನಾಗಿ ಆಡ್ತಾಳೆ ಹಿಂಗೆ. ಮಕ್ಕೆ ಮಕ್ಕೆ ಹೊಡ್ದಾಕ್ಬಿಡ್ತೀನಿ ನಾನು ಮಾತ್ರ. ಓ, ಯಾಕೆ ಹೊಡಿತೀರಿ ನನಗೆ? ನವ್ಯ, ಏನಿದೆಲ್ಲ ನಿಂದು? ಓ, ಅಮ್ಮ ಅಲ್ವಾ ಅವರು? ಏನು ಅವ್ರಿಗೆ ಏನು ತಿರ್ಕ ಮಾತಾಡ್ತೀಯ ನೀನು? ಇದೇನಾ ಕಲ್ತಿರೋದು ನೀನು? ನಾನ್ಸೆನ್ಸ್. ಸುಮ್ಮನೆ ಹೋಗಿ, ನನಗೆ ಯಾರು ಬುದ್ಧಿ ಹೇಳಕ್ ಬರ್ಬೇಡಿ. ನಾನು ಸರತನ್ ಲವ್ ಮಾಡ್ತಾ ಇದ್ದೀನಿ, ಅದೇನಾದ್ರು ಆಗುತ್ತೋ ಆಗಲಿ. ಇವಳಿಗೆ ಏನು ಬಂದಿರೋದು ಕೇಳಿ ಇವಳು ಬಾಯಲ್ಲಿ ಮುನ್ನಾಕ. ಎಂತ ಮುಂಡೆ ಹುಟ್ಟೋದಕ್ಕೆ ಹುಡ್ತಾರ್ತಾನೇನು? ಅವ್ನು ನಂಗೆ ಬುದ್ಧಿ ಕಲಿತಿದ್ದಾಳೇನೋ. ಅಮ್ಮನ ಯಾವಾಗ ಬುದ್ಧಿ ಕಲ್ತಿದ್ರಲ್ವಾ ಇವು ಕಲಿಯಕ್ಕೆ? ಅಮ್ಮನ ಬಗ್ಗೆ ಮಾತಾಡಬೇಡಿ, ನಿಮ್ಮ ಫಸ್ಟ್ ನಿಮ್ಮ ನೋಡ್ಕೋಗಿ. ಏಯ್, ಏನೇ ಏನೇ ಮಾತಾಡ್ತಿದ್ದೀನಿ ನೀನು? ನಿನಗೆ ಎಷ್ಟು ಬೆಂಕಿ ಇಕ್ಕ ನೀನ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ನೀನು ಉದ್ದಾರ ಅದೇ ನೀನು ಉದ್ದಾರ ಐತಿಲ್ಲ, ಹೇಳ್ಕೊಡ್ತೀನಿ ಹೋಗು. ಏನು ನನ್ನ ಬಗ್ಗೆ ಏನು ಮಾತಾಡಕ್ ಬಂದ್ಬಿಟ್ರೆ ಆಮೇಲೆ ಸರಿಯಾಗಿ ಹೇಳ್ತೀನಿ. ಏನು ಹೇಳು ನೋಡ್ತೀನಿ, ಹೇಳೋದು ಏನು ಹೇಳ್ತೀನಿ ನೋಡ್ತೀನಿ ನಾನುವೇ. ಮಾತಾಡೋದು ಮಾತಾಡದ ಉದ್ದಾರ ಐತಿ ನೀನು, ಈ ಥರ ಬುದ್ಧಿ ಕಲ್ತಿರೋಳು ನೀನು. ನೋಡು ರಶ್ಮಿ ಹೆಂಗೆ ಮಾತಾಡೋಳು. ಇವಳೆ ಸರಿ ರಶ್ಮಿ ಹಿಂಗೆ ಮಾತು ಕಲ್ತದಲ್ಲ ಇದು. ಈ ವಯಸ್ಸಿಗೆ ಲವ್ ಅಂತ ಲವ್, ಯಾವ ಲವ್ ಕಣೆ ಗೊತ್ತಾಯ್ತದೆ. ಆಮೇಲೆ ನಂಬಿಸ್ಬಿಟ್ಟು ಹೆಂಗೆ ಹೆಂಗೆ ಮೋಸ ಮಾಡ್ತಾರೆ ಅಂತ ಪ್ರಪಂಚ ನೋಡ್ತಿಲ್ವ ಯಾವ ಯಾವ ಥರ ಆಗೈತೆ ಅಂತ. ಓ, ಇವಳು ಓದಕ್ಕೆ ಕಳ್ಸಿರ ಲವ್ ಮಾಡಕ್ಕೆ ಕಳ್ಸಿರ ಲವ್ವ. ನೀನು ಹೇಗೈತೆ ಇಷ್ಟು ಬೆಂಕಿ ಇಕ್ಕ ಹೊಸಿನ ಯಾವಾಗ ಬುದ್ಧಿ ಕಲಿ? ನಿಮ್ಮ ಅಪ್ಪನ ಗೊತ್ತಾದ್ರೆ ಕತ್ರಸಾಕ್ಬಿಡ್ತಾನೆ. ಹ್ಞೂ, ಎಷ್ಟು ಮಟ್ಟ ಬುದ್ಧಿ ಕಲ್ತಾಳು ನೋಡು. ಇವ್ರ ಅಮ್ಮನ ಬಗ್ಗೆ ಮಾತಾಡ್ಬಾರ್ದಂತೆ. ನಾನ್ಯಾರು? ನಾವು ನಮ್ಮ ಮಕ್ಳಿಗಿಂತ ಹೆಚ್ಚು ಅಂತ ನೋಡ್ಕೊಂಡ್ರೆ ನೋಡಿ ಹೆಂಗೆ ಹೆಂಗೆ ಮಾತಾಡೋಳು. ಗೊತ್ತಾದ್ರೆ ಬಿಡ್ತದೆ ನಿಮ್ಮ ಅಪ್ಪ ಅನ್ಕೊಬಿಟ್ಟಿದ್ಯೇನೋ ನಿಮಗೆ. ಹೇಳ್ತೀನಿ ಸುಮ್ಕಿರು ಬರಲಿ ಅಕ್ಕ, ಹೋಗಿ ನೀವು, ನಾನು ಹೇಳ್ತೀನಿ ಹೋಗಿ ಅಕ್ಕ. ನೋಡ್ ರಶ್ಮಿ, ಮತ್ತೆ ಏನು ಲೆಕ್ಕಾಚಾರ ಇಲ್ದಂಗೆ ಹೆಂಗೆ ಬೊಗಳ್ತದೆ ಇದು? ಏನು ಅನ್ಕೊಂಡಿದ್ದಾಳ ಕಣೆ, ಏನು ಸದಾ ತಿಳ್ಕೊಂಡಿದ್ದಾಳೇನೋ. ಲವ್ ಮಾಡಾಳಂತೆ ಲವ್ವ ಈ ವಯಸ್ಸಲ್ಲಿ. ಥೂ, ಇಂಥ ಮಕ್ಕಳು ಊಟಕ್ಕೆ ಹುಡ್ತಾರೆ ಸರಿ. ನಡೀರಿ ಅಕ್ಕ, ನಾನು ಹೇಳ್ತೀನಿ. ಏನಪ್ಪ ಏನಿದು ನಿಂದು ನವ್ಯ? ಪ್ಲೀಸ್ ಕಣೋ, ಹಿಂಗೆಲ್ಲ ಆಡಬಾರ್ದು ನೋಡು. ಅಪ್ಪನ ಗೊತ್ತಾದ್ರೆ ತುಂಬಾ ಕೋಪ ಮಾಡ್ಕೊಳ್ತಾರೆ, ಹೊಡೆದ್ ಬಿಡ್ತಾರೆ ಮೇಲೆ. ಈ ಥರ ಎಲ್ಲ ಮಾತಾಡಬಾರ್ದು. ಆಂಟಿ, ನಾನು ಸರತ್ನೆ ಮದುವೆ ಆಗೋದು. ನಾನು 18 ವರ್ಷ ಗಂಟ ಓದ್ಬಿಟ್ಟು ನಾನು ಅವನ್ನೇ ಮದುವೆ ಆಗ್ತೀನಿ.
ನಾನು ಲವ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಯಾರಿಗಾರು ಹೇಳ್ಕೊಳ್ಳಿ, ಇರೋದು ಹೇಳ್ತಾ ಇದ್ದೀನಿ ನಾನು, ಇಲ್ಲದೇನು ಹೇಳ್ತಾ ಇಲ್ಲ. ಏನಾಗಿದೆ ನಿನಗೆ ನವ್ಯ? ಯಾಕಪ್ಪ ಹಿಂಗೆಲ್ಲ ಆಡ್ತಾ ಇದೀಯಾ? ಇದೆಲ್ಲ ಸರಿಲ್ಲ ನೋಡು. ಒಳ್ಳೆ ಗುಡ್ ಗರ್ಲ್ ಥರ ಇರಬೇಕು, ಈ ಥರ ಎಲ್ಲ ಆಡಬಾರ್ದು. ಏನಪ್ಪ ಹಿಂಗೆಲ್ಲ ಆಡ್ತಾ ಇದೀಯ ನೀನು? ನನಗೆ ಮತ್ತೆ ಮತ್ತೆ ಹೇಳಕ್ ಬರಬೇಡಿ, ನಾನು ಅಷ್ಟೇ, ನನಗೆ ನನ್ನ ಡಿಸೈಡು. ಅಯ್ಯೋ ನೋಡಿ ಇಲ್ಲಿ ನವ್ಯ ಯಾವ್ಯಾವ ಥರ ಆಡ್ತಾ ಇದ್ದಾಳೆ. ಇಷ್ಟು ಚಿಕ್ಕ ಏಜ್ಗೆ ಲವ್ ಪ್ರೀತಿ ಅನ್ಕೊಂಡು ತಲೆಗೆಡ್ಸ್ಕೊಂಡು ಕುಂತಿದ್ದಾಳೆ. ಟೆಸ್ಟಲ್ಲಿ ಕೂಡ ಎಲ್ಲ ಸೊನ್ನೆ ತೆಗ್ದಿದ್ದಾಳೆ, ಏನು ನಂಬರ್ ಸ್ಕೋರ್ ಮಾಡೇ ಇಲ್ಲ. ಏನು ಈ ಥರ ಹೇಳ್ತಾ ಇದೆ ಹುಡುಗಿ? ನಿಜಕ್ಕೂ ಈ ಥರ ಆದ್ರೆ ತುಂಬ ಕಷ್ಟ ಆಗುತ್ತೆ. ಏನು ಮಾಡೋದು? ನಮ್ಮ ಮಾತನ್ನ ಕೇಳ್ತಾ ಇಲ್ಲ. ಈ ವಿಷಯ ಭಾವನ್ಗೆ ಹೇಳಿದ್ರೆ ಹೊಡೆದ್ಬಿಟ್ರೆ ಏನು ಮಾಡೋದು ಅಂತ ನಮಗೆ ಬೇರೆ ಭಯ ಆಗ್ತಾ ಇದೆ. ಹೇಳಿಲ್ಲ ಅಂದ್ರೂ ವಿಧಿ ಇಲ್ಲ. ಇಲ್ಲ ನಾಳೆ ದಿನ ಹೆಚ್ಚು ಕಮ್ಮಿ ಆದಾಗ ಯಾಕೆ ಹೇಳಿಲ್ಲ ಅಂತ ನಮ್ಮನ್ನೇ ದೂರ್ತಾರೆ. ಏನು ಮಾಡಬೇಕು ಅಂತ ಸ್ವಲ್ಪನೂ ಅರ್ಥನೇ ಆಗ್ತಿಲ್ಲ ನಮಗೆ. ದಯವಿಟ್ಟು ನಾವು ಏನು ಮಾಡಲಿ ಅಂದ್ಬಿಟ್ಟು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಹಾಗೇ ನೀವು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲ್ಲ ಮತ್ತೆ, ನಮಸ್ಕಾರ. ನವ್ಯ ಬಪ್ಪ, ಯಾಕೆ ಬಾತ್ರೂಮ್ಗೆ ಸೇರ್ಕೊಂಡಿದ್ಯಾ ನೀನು? ನಾನು ಯಾರು ಅರ್ಥನೇ ಮಾಡ್ಕೊಳ್ಳಲ್ಲ. ಈ ಥರ ಹಠ ಮಾಡಬಾರ್ದು ಕಣೋ. ಬಾ ನೀನು, ಬಾ ಪುಟ. ಬಾತ್ರೂಮಲ್ಲಿ ಕುತ್ಕೊಂಡು ಏನಕ್ಕೆ ಕಳ್ತಾ ಇದೀಯ ನೀನು? ನವ್ಯ ಹೊರಗಡೆ ಬಮ್ಮ, ಬಾ ನೀನು ಒಳಗೆ ಹೊರಗಡೆ. ಈ ಥರ ಹಠ ಮಾಡಬಾರ್ದು ಕಣೋ. ನೋಡು, ಈ ಚಿಕ್ಕ ವಯಸ್ಸಿಗೆ ನೀನು ಈ ಥರ ಎಲ್ಲ ಲವ್ ಅದು ಇದು ಅಂತ ಜೀವನ ಹಾಳು ಮಾಡ್ಕೋಬೇಡ. ಅದಕ್ಕೆಲ್ಲ ಟೈಮ್ ಇರುತ್ತೆ, ಈಗೆಲ್ಲ ಆಡಬಾರ್ದು ಪುಟ, ಪ್ಲೀಸ್. ನೋಡು, ನಾವು ಹೇಳ್ತಿರೋದು ನೀನು ಒಳ್ಳೇದಕ್ಕೆ ಅಲ್ವಾ? ಹಿಂಗೆಲ್ಲ ಆಡಬಾರ್ದು ಪುಟ. ಅಪ್ಪನ ಗೊತ್ತಾದ್ರೆ ನಿನ್ನ ಬಿಡ್ತಾರಾ? ಚಂದ ಬಡ್ದಾಕ್ಬಿಡ್ತಾರೆ. ಬಾರೋ. ಬರಲ್ಲ, ನಾನು ಯಾರು ಅರ್ಥ ಮಾಡ್ಕೊಳಕ್ಕಿಲ್ಲ. ನವ್ಯ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಇಲ್ಲ ಆಂಟಿ, ನಾನು ಶರತ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ನಾನು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಆಂಟಿ. ನಾನು ಮದುವೆ ಅಂತ ಆದರೆ ಅವನ್ನೇ ಆಗೋದು. ನಾನು 18 ವರ್ಷ ಕಂಟ ಓದ್ತೀನಿ, ಓದ್ಮೇಲೆ ನಾನು ಅವನ್ನೇ ಮದುವೆ ಆಗೋದು. ನಾನು ಇನ್ಯಾರನ್ನೂ ಮದುವೆ ಆಗಲ್ಲ ಆಂಟಿ. ನನಗೆ ಅವ್ನ ಕಂಡ್ರೆ ತುಂಬ ಇಷ್ಟ, ತುಂಬ ಇಷ್ಟಪಡ್ತೀನಿ ನಾನು ಅವನ್ನ. ಬಾ ಹೊರಗಡೆ, ಇವಾಗ ಹೊರಗಡೆ ಬಾ ನೀನು.